ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ರಕ್ಷಣಾ ಯುವಪಡೆಯ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಲಯನ್ ಎಸ್ ಸತೀಶ್ ರವರ ನೇತೃತ್ವದಲ್ಲಿ ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಅವರ ಪುಣ್ಯಸ್ಮರಣೆ ಅಂಗವಾಗಿ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ ಓಂ ಶಕ್ತಿ ಬಾಬಣ್ಣ, ಈಶ್ವರ್ ರಾವ್, ಇಟಿ ಅರಸು, ಸುಭಾಷ್, ಅಜ್ಗರ್, ಉಸ್ಮಾನ್, ಥಾಮಸ್ ರವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಾಯಿತು.
ಕರ್ನಾಟಕ ರತ್ನ ಪುನೀತ್ ರಾಜಕುಮಾರ್ ಅವರ ಪುಣ್ಯಸ್ಮರಣೆ. ನಮ್ಮೆಲ್ಲ ಕರ್ನಾಟಕ ರಕ್ಷಣಾ ಪಡೆದ ಪ್ರಧಾನ ಕಾರ್ಯದರ್ಶಿ ನಮ್ಮ ಈಶ್ವರ ಸರ್ ಇರ್ಬೋದು, ನಮ್ಮ ರಾಜ್ಯ ಅಧ್ಯಕ್ಷರು, ಉಪಾಧ್ಯಕ್ಷರು ನಮ್ಮ ಅಸ್ಗರ್ ಭಾಯ್ ಇರ್ಬೋದು, ನಮ್ಮ ಅಡ್ವೈಸರ್ ಆಫ್ ನಮ್ಮ ಅರ್ಸು ಸರ್ ಇರ್ಬೋದು, ನಮ್ಮ ಅನ್ಬು ಸಾರು, ನಮ್ಮ ಸಾಮಸ್ ಅವರು, ಪ್ರತಿಯೊಂದು ಸ್ನೇಹಿತರು ಇವತ್ತು ಬಂದಿದ್ದಾರೆ. ಇವತ್ತು ಏನಂದರೆ ನಮ್ಮ ಡಾಕ್ಟರ್ ಪುನೀತ್ ರಾಜಕುಮಾರ್ ಅವರು ಅವ್ರು ಮರೆದಿದ್ದಾರೆ ಅಂತ ಇಲ್ಲ, ನಮ್ಮದೇ ನಮ್ಮ ಜೊತೆಯಲ್ಲೇ ಇದ್ದಾರೆ ಅಂತ ನಾವು ತಿಳ್ಕೊಂಡಿದ್ವಿ. ನಮ್ಮ ಅಸ್ಗರ್ ಭಾಯ್ ಮಾತು ಮಾತಾಡ್ಬೇಕು ಅಂತ ವಿನಂತಿ ಮಾಡ್ತೀನಿ.
ಅವ್ರ ಬಗ್ಗೆ ನಾವು ಮಾತಾಡಬೇಕು ಅಂದರೆ ಬಡವರ ಬಂಧು ಅವರು, ಎಲ್ಲ ಸಮಾಜದವ್ರನ್ನ ಇಷ್ಟಪಡ್ತಾ ಇದ್ದಂಥ ಒಬ್ಬ ನಾಯಕ ನಟ ಅವರು. ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಯಲ್ಲಿ ಹುಟ್ಟಿದಂಥವ್ರು, ರಾಜ್ಕುಮಾರ್ ಅವ್ರ ಪುತ್ರ. ಹಾಗಾಗಿ ನಾವು ನಮಗೆಲ್ಲ ಭಾಳ ಹತ್ತಿರದಿಂದ ಅವ್ರನ್ನ ನೋಡಿದ್ದೀವಿ, ಅವ್ರ ಜೊತೆ ಬೆರೆದಿದ್ದೀವಿ. ಹಾಗಾಗಿ ಕೇವಲ ಅವ್ರ ಚಲನಚಿತ್ರ ನೋಡಿದ್ದಲ್ಲ, ಅವ್ರ ಜೊತೆಯಲ್ಲಿ ನಾವು ಭಾಳ ಸಂಬಂಧ ಭಾಳ ಚೆನ್ನಾಗಿತ್ತು. ನಾವಾಗಲಿ, ಸತೀಶ್ ಆಗಲಿ, ಈಶ್ವರಣ್ಣ ಆಗಲಿ, ಅರಸು ಅವರಾಗಲಿ. ಹಾಗಾಗಿ ನಾವು ಅವರು ಸತ್ತಿಲ್ಲ, ನಮ್ಮ ಜೊತೆ ಬದುಕಿದ್ದಾರೆ, ನಮ್ಮ ಜೊತೆಗೆ ಇದ್ದಾರೆ ಅಂದ್ಬಿಟ್ಟು ಸೂರ್ಯಚಂದ್ರ ಇರೋ ತನಕ ಪುನೀತ್ ರಾಜ್ಕುಮಾರ್ ಅವ್ರ ಹೆಸರು ಇರುತ್ತೆ. ಹಾಗಾಗಿ ನನಗೆ ಮಾತಾಡೋಕೆ ಅವಕಾಶ ಕೊಟ್ಟಂಥ ಡಾಕ್ಟರ್ ಲಯನ್ ಸತೀಶ್ ಅವರಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ. ಎರಡು ಮಾತು ಮಾತಾಡಿದ್ದಾರೆ ನಮಗೆ ಚೊಕ್ಕದಾಗಿದೆ, ಚಿಕ್ಕದಾಗಿ ಹೇಳಿದ್ದಾರೆ ನಮ್ಮ ಅಸ್ಗರ್ ಭಾಯ್ ಅವರು. ನಮ್ಮ ಅಡ್ವೈಸರ್ ಆದ ಈಶ್ವರ್ ಅರಸು ಸರ್ ಅವರು ಎರಡು ಮಾತು ಮಾತಾಡ್ಬೇಕು.
ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕದ ಆಸ್ತಿಗಳಲ್ಲಿ ಒಂದಾದಂಥ ಕರ್ನಾಟಕ ರತ್ನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯ ಸ್ಮರಣೆ ದಿನ. ಈ ಒಂದು ಸಮಯದಲ್ಲಿ ಅವರು ಈ ರಾಜ್ಯಕ್ಕಾಗಿ, ರಾಜ್ಯದ ಮಕ್ಕಳಿಗಾಗಿ, ವಿದ್ಯಾರ್ಥಿಗಳಿಗೆ ಅವ್ರು ಮಾಡಿದ ಒಳ್ಳೆ ಕೆಲಸಗಳನ್ನೆಲ್ಲ ನಾವು ನೆನೆಸ್ಕೊಂಡು ಅವರಂತೆ ಇನ್ನೂ ಹಲವಾರು ಯುವಕರು ಮತ್ತು ನಟಿಗಳು ಎಲ್ಲ ಈ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಮಾಡುವ ಒಂದು ಮನೋಭಾವನೆ ಬಳಸ್ಕೊಂಡು ಕರ್ನಾಟಕದಲ್ಲಿ ಸಾರ್ವಜನಿಕರ ಸೇವೆ ಸಲ್ಲಿಸಬೇಕು. ಅದೇ ನಮ್ಮ ಪುನೀತ್ ರಾಜ್ಕುಮಾರ್ಗೆ ನಾವು ಸಲ್ಲಿಸುವ ನಮನ ಅಂತ ಹೇಳಿ ಈ ಸುಂದರ ಸಂದರ್ಭದಲ್ಲಿ ನಾನು ಹೇಳ್ಕೊಳ್ತೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ.
ತುಂಬ ಧನ್ಯವಾದಗಳು. ನಮ್ಮ ನಮಸ್ಕಾರ ಅರಸು ಭಾಯ್ ಅಂತ ಮಾತು ಮಾತಾಡ್ತಾರೆ, ನಮ್ಮ ಈಶ್ ಮಾತು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಪುನೀತ್ ರಾಜ್ಕುಮಾರ್ ಅವರು ಪುಣ್ಯಸ್ಮರಣೆಗೆ ಇವತ್ತು ನಮ್ಮ ಎಲ್ಲ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಈ ಕಾರ್ಯಕ್ರಮ ಸೇರಿದ್ದಕ್ಕೆ ನಾನು ತುಂಬ ಧನ್ಯವಾದ ಹೇಳ್ತೀನಿ. ಇವತ್ತು ಆ್ಯಕ್ಚುಲಿ ಏಕಾಏಕಿ ಈ ಪ್ರೋಗ್ರಾಮ್ ಕಾರ್ಯಕ್ರಮ ನಾವು ಫಿಕ್ಸ್ ಮಾಡಿದ್ವಿ. ನಾವು ಯಾರಿಗೂ ಗೊತ್ತಿಲ್ಲ ಇದು. ಆ್ಯಕ್ಚುಲಿ ನಾಳೆ ನಾಡಿದ್ದು ಅಂತ ನಾವು ಪ್ರೋಗ್ರಾಮ್ ಮಾಡಿದ್ದು. ನಾವು MLA ಮನೆಗೆ ಹೋಗಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಏಕಾಏಕಿ ಇವತ್ತು ಬೆಳಗ್ಗೆ ಪ್ರೋಗ್ರಾಮ್ ಫಿಕ್ಸ್ ಮಾಡಿ ಸ್ವಲ್ಪ ನಾವು ಬೇಗ ಅದು ಪೂಜೆ ಮುಗಿಸೋಣ ಅಂತ ತೀರ್ಮಾನ ಮಾಡಿದ್ದೀವಿ. ಇವತ್ತು ಅವರು ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಮಾಡಿದ ಕೆಲಸಗಳು, ಅವ್ರು ಮಾಡಿದ ಅಭಿವೃದ್ಧಿಗಳು ಇವತ್ತು ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ, ಯಾವ ವರ್ಷವೂ ಮರೆಯೋಕ್ಕಾಗಲ್ಲ, ನಾವು ಸಾಯೋವರೆಗೂ ನಾವು ಮರೆಯೋಕ್ಕಾಗಲ್ಲ. ನಾವು ಅವ್ರು ಮಾಡಿರೋ ಒಂದು ಧರ್ಮದ ಕೆಲಸಗಳು ಅಷ್ಟು ಚಿಕ್ಕ ವಯಸ್ಸಲ್ಲಿ ಅಷ್ಟು ಮಾಡಿ ಹೋಗಿದ್ದಾರೆ ಅವರು. ಈ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅವ್ರು ಮಾಡಿರೋ ಒಂದು ದಾನ ಧರ್ಮ ಯಾರನ್ನ ಮಾಡೋಕ್ಕೆ ಸಾಧ್ಯ ಇಲ್ಲ. ಇನ್ನು ಮುಂದೆ ಮಾಡಬೇಕು ಅಂತ ನಾನು ಎಲ್ಲರೂ ಬೇಡ್ಕೊಂತೀನಿ ನಾನು. ಜೈ ಕರ್ನಾಟಕ ಮಾತೆ.
तो ये है, पुनीत एक अच्छे आदमी थे, अच्छे एक्टर थे और हर हिंदू, मुस्लिम, हर गरीब को उसने मदद किया है और मैं उनको अपने दिल से शुभकामनाएं देता हूँ।
ಇವತ್ತು ಧನ್ಯವಾದಗಳು. ನಮ್ಮ ಕರ್ನಾಟಕ ರಕ್ಷಣಾ ಪಡೆಯಲ್ಲಿ ಒಂದೇ ಜಾತಿ ಒಂದೇ ಧರ್ಮ ಅಂತ ಸಿದ್ಧಾಂತದಲ್ಲಿ ಸ್ಥಾಪನೆ ಮಾಡಿದ್ವಿ ಕಂಚುಂದು. ಈ ಸ್ಥಾಪನದಲ್ಲಿ ಎಲ್ಲ ನಮ್ಮ ಸದಸ್ಯರು, ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು, ಅಧ್ಯಕ್ಷರು ಎಲ್ಲ ಪ್ರತಿಯೊಬ್ಬರು ಬರ್ತಾರೆ. ಯಾವತ್ತೂ ನಮ್ಮ ಪುನೀತ್ ರಾಜ್ಕುಮಾರ್ ಅಮರ ಆಗಿದ್ದಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ.
ಪುನೀತ್ ರಾಜ್ಕುಮಾರ್ ಅವರಿಗೆ, ಪುನೀತ್ ರಾಜ್ಕುಮಾರ್ ಅವರಿಗೆ.
ಜೈ! ಜೈ.